ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿಯಾದ ಡಿಕೆ ಸುರೇಶ್ ರವರ ಪರ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ರವರು ಸರ್ಜಾಪುರದಲ್ಲಿ ಬೃಹತ್ ಭರ್ಜರಿ ಮತಯಾಚನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳಿಂದ ಸೇಬಿನ ಹಾರ ಹಾಕಿ ಸ್ವಾಗತಿಸಿದರು. ಡಿಕೆ ಶಿವಕುಮಾರ್ ರವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ರೋಡ್ ಶೋ ನಡೆಸಿದರು. ಈ ವೇಳೆ ಸ್ಥಳೀಯ ಶಾಸಕರಾದ ಆನೇಕಲ್ ಶಿವಣ್ಣ ಸೇರಿದಂತೆ ಕಾಂಗ್ರೆಸ್ ಮುಖಂಡರುಗಳಾದ ಮನೋಹರ್, ಧನಂಜಯ್, ಕೆಪಿಸಿಸಿ ಸಂಯೋಜಕ ಸುದರ್ಶನ್, ಮಹೇಶ್ ಸೇರಿದಂತೆ ಹಲವಾರು ಬೃಹತ್ ರ‍್ಯಾಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
कांग्रेस पार्टी की, सोनिया गांधी की, राहुल गांधी की, ಮಲ್ಲಿಕಾರ್ಜುನ್ ಖರ್ಗೆ ಕಿ. ಬಂಧುಗಳೇ, ಇವತ್ತು ನಾನು, ಶಿವಣ್ಣವರು, ನಮ್ಮ ಪಕ್ಕದ ಕ್ಷೇತ್ರದ ತಮಿಳುನಾಡಿನ ಶಾಸಕರು ಪ್ರಕಾಶ್ ಬಂದಿದ್ದಾರೆ, ರಾಮಚಂದ್ರ ಬಂದಿದ್ದಾರೆ, ನಾವೆಲ್ಲ ಬಂದಿದ್ದೀವಿ. ಮನೋಹರ್ ಅವರು ಕೂಡ ಇದ್ದಾರೆ, ನಿಮ್ಮೂರಿನವರು. ಎಲ್ಲ ಲೀಡರ್ಗಳು, ನಮ್ಮ ಪಂಚಾಯತಿ ಲೀಡರು, CMC ಲೀಡರು, ಎಲ್ಲ ಲೀಡರ್ಗಳೆಲ್ಲ ನಮ್ಮ ಬ್ಲಾಕ್ ಅವರೆಲ್ಲ ಕೂಡ ಇದ್ದೀರಿ. ಬೆಳಗ್ಗೆಯಿಂದ ಕೂಡ ನಾನು ನಿಮ್ಮ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ಮಾಡ್ತಾ ಇದ್ದೀನಿ. ನಾನು ಎಲ್ಲ ಕಡೆನೂ ಹೋಗಿ ಬರ್ತಾ ಇದ್ದೀನಿ. ನಿನ್ನೆ ಮಂಡ್ಯಕ್ಕೆ ಹೋಗಿದ್ದೆ, ಮೊನ್ನೆ ಹಾಸನಕ್ಕೆ ಹೋಗಿದ್ದೆ. ಅಲ್ಲಿ ದೇವೇಗೌಡರ ಮೊಮ್ಮಗ ಹಾಸನದಲ್ಲಿ ನಿಂತಿದ್ದಾರೆ. ಮಂಡ್ಯದಲ್ಲಿ ದೇವೇಗೌಡರ ಮಗ ಕುಮಾರಸ್ವಾಮಿ ನಿಂತಿದ್ದಾರೆ. ಇಲ್ಲಿ ದೇವೇಗೌಡರು ಅಳಿಯ ಮಂಜುನಾಥ್ ನಿಂತಿದ್ದಾರೆ. ನಮ್ಗೇನ್ ತಕರಾರೇನಿಲ್ಲ. ಹಿಂದೆ ದೇವೇಗೌಡರು ಕೂಡ ಇಲ್ಲಿ MP ನಿಂತಿದ್ರು, ಕುಮಾರಸ್ವಾಮಿ ಕೂಡ MP ನಿಂತಿದ್ರು. MP ನಿಂತಾಗ ಯಾರು ಒಂದು ಸತಿ ನಿಮ್ಮೂರು ಬಾಗಿಲಿಗೆ ಬಂದು, ಈ ಸರ್ಜಾಪುರದಲ್ಲಿ ಬಂದು ನಾನು ಎಲ್ಲಿ ನಿಂತಿದ್ದೀನಿ ನಿಂತು ಏನಾದ್ರು ನಿಮ್ ಕಷ್ಟ ಸುಖ ಕೇಳಿದಾರಾ ಇಲ್ವಾ, ಅದಕ್ಕೆ ತಾವು ಪ್ರಶ್ನೆಯನ್ನ ತಾವು ಹೇಳ್ಬೇಕು.
ಯಾವತ್ತೂ ಕೂಡ ಬಂದಿಲ್ಲ. ಗಾಳಿ ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ತಾ ಇರೋ ಗಾಳಿ, ಬಡವರಿಗೆ ಸಹಾಯ ಆಯ್ತಾ ಗಾಳಿ, ಇದು ಕಾಂಗ್ರೆಸ್ ಪಕ್ಷದ ಹಸ್ತದ ಗಾಳಿ. ಈ ಹಸ್ತ ನಾನು ಹೇಳಿದೆ ಎಲೆಕ್ಷನ್ ಮುಂಚಿತ ಬಂದು ಶಿವಣ್ಣನ ಎಲೆಕ್ಷನ್ ಅಲ್ಲಿ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಮಾತ್ರ ಚಂದ ಅಂತ ಹೇಳಿದೆ. ಈ ಅಧಿಕಾರ ಇದಕ್ಕೇನಾಯ್ತು? 5 ಗ್ಯಾರಂಟಿ ಬಂತು, 5 ಬೆರಳು ಸೇರಿ ಕೈ ಮುಷ್ಟಿ ಆಯ್ತು, 5 ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ಈ ಕೈ ಗಟ್ಟಿ ಆಯ್ತಾ ಇಲ್ಲೋ ನೋಡಿ. ಇಂಥ ಉರಿ ಬಿಸಿಲಲ್ಲಿ ಇಷ್ಟು ಜನ ಹೆಣ್ಮಕ್ಳು ಬಂದು, ಯುವಕರು ಹಿರಿಯರೆಲ್ಲ ಪ್ರವಾಸ ಮಾಡಿ ನಮ್ ಶಿವಣ್ಣಂಗೆ ಆಶೀರ್ವಾದ ಮಾಡ್ಬೇಕು, ಡಿಕೆ ಸುರೇಶ್ ಆಶೀರ್ವಾದ ಮಾಡ್ಬೇಕು, ಸಿದ್ದರಾಮಯ್ಯಗೆ ಆಶೀರ್ವಾದ ಮಾಡ್ಬೇಕು, ಖರ್ಗೆ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅಂತೇಳಿ ತಾವೆಲ್ಲ ಇಂದಿರಾ ಗಾಂಧಿ ಮೊಮ್ಮಗಳು, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಹೇಳಿ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ವಂದನೆಗಳು. ನಮ್ಮ ಇದು ಪಕ್ಕದ MLAಗಳು, ತಮಿಳುನಾಡು MLAಗಳು ಕೂಡ ಅವ್ರು ಹೇಳ್ತಾ ಇದ್ರು, 40ಕ್ಕೆ 40 ನಾವು ಗೆಲ್ತೀವಿ ಅಂತ. ಈ ತಳಿ MLA, Hosur MLA ಇಬ್ರು ಕೂಡ ಬಂದಿದ್ದಾರೆ. ನಿಮ್ಗೆ ಆಶೀರ್ವಾದ ಮಾಡಬೇಕು, ನಿಮ್ ಕೈ ಜೋಡಿಸ್ತೀವಿ ಅಂತೇಳಿ ಅವರು ಬೆಂಬಲಕ್ಕೆ ಬಂದಿದ್ದಾರೆ. ಮನೋರು ಇಲ್ಲಿ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ, ಶ್ರೀರಾಮ್ ತೆಗೆದುಕೊಂಡಿದ್ದಾರೆ, ಇನ್ನೆಲ್ಲ ಬ್ಲಾಕ್ ಅವರೆಲ್ಲ ತೆಗೆದುಕೊಂಡಿದ್ದಾರೆ. ಸದ್ದಾಂ, ಸದ್ದಾಂ ಹುಸೇನ್, ಆ ಸದ್ದಾಂ ಹುಸೇನ್, ನಮ್ ಸದ್ದಾಂ ಹುಸೇನ್. ಎಲ್ಲ ಸೇರಿ ಈಗ ಬಿಜೆಪಿ ಅವರು ನಿನ್ನೆ ಕೊಟ್ಟಾರಲ್ಲ ಚೆಂಬು, ಏನ್ ಚೆಂಬು? ಖಾಲಿ ಚೆಂಬು, ಖಾಲಿ ಚೆಂಬು. ಸುರೇಶ್ ಅವರು ಹೋರಾಟ ಮಾಡ್ತಾ ಇದ್ದಾರೆ, ರಾಜ್ಯಕ್ಕೆ ಅನ್ಯಾಯ ಆಗಿದೆ. ತಾವೆಲ್ಲ ಸುರೇಶ್ಗೆ ಓಟ್ ಹಾಕ್ತಿರ್ತಾರೆ. ಆಮೇಲೆ ಬಿಜೆಪಿ ಹೆಣ್ಮಕ್ಳಿಗೆಲ್ಲ ಹೇಳ್ಬೇಕು, ತಾಯಿ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದೀರಿ. ಮೊನ್ನೆ ಟಿವಿಲಿ ನೋಡಿದೆ, ಹೆಣ್ಮಕ್ಳು ಯಾರೋ ಬಸ್ಸಲ್ಲಿ ಕೇಳ್ತಾ ಇದ್ರು, ಎಲ್ಲರೂ ನಾವು ಕಾಂಗ್ರೆಸ್ ಓಟ್ ಹಾಕ್ತೀವಿ ಅಂತಂದ್ರು. ಅವ್ರು ಯಾರೋ ಒಬ್ರು ಹೆಣ್ಮಕ್ಳು ಹೇಳಿದ್ರು ನಾವು ಮೋದಿ ಅಂತಾರೆ, ಹಂಗಾರೆ ಬಸ್ಸಿನ ಕೆಳಗಡೆ ಅಂತ ಇದ್ದಾರೆ, ಬಸ್ಸಿನ ಕೆಳಗಡೆ ಅಂತ ಇದ್ರು. ಹಂಗೆ ಈಗ ತಾವು ಎಲ್ಲರಿಗೂ ಹೇಳ್ಬೇಕು, ಪಕ್ಕ ಪಕ್ಕದ ಹೆಣ್ಮಕ್ಳಿಗೆಲ್ಲ ನಿಮ್ಗೆ ಉಪಕಾರ ಸ್ಮರಣೆ ಇರ್ಬೇಕು. ಉಪ್ಪು ತಿಂತಾ ಇದೀರಿ, ಅನ್ನ ಊಟ ಮಾಡ್ತಾ ಇದೀರಿ, ಅಕ್ಕಿ ತಿಂತಾ ಇದೀರಿ, ಮನೇಲಿ ಕರೆಂಟ್ ಬೆಳಗ್ತಾ ಇದೆ. ಕಾಂಗ್ರೆಸ್ಗೆ, ಡಿಕೆ ಶಿವಕುಮಾರ್ಗೆ, ಡಿಕೆ ಸುರೇಶ್ಗೆ, ಸಿದ್ದರಾಮಯ್ಯಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ನನ್ನ ಪರವಾಗಿ, ಶಿವಣ್ಣನ ಪರವಾಗಿ ಪ್ರಾರ್ಥನೆ ಮಾಡ್ಬೇಕು. ಮಾಡ್ತಿರ್ತಾನೆ. ಎಲ್ಲ ಯುವಕರು ಬಹಳ ಚೆನ್ನಾಗಿ ರ್ಯಾಲಿ ಮಾಡಿದ್ದೀರಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಇನ್ನ ಮುಂದಕ್ಕೆ ನಾನು ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬೇಕಾಗಿದೆ, ತಾವು ಆಶೀರ್ವಾದ ಮಾಡಬೇಕು. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.
ಈಗ ಪ್ರಚಾರದೊಳಗೆ ನಾವೆಲ್ಲ ಚೆನ್ನಾಗಿ ನಡೀತಾ ಇದೆ. ಆದರೆ ನಮ್ಮ ಬಿಜೆಪಿಯವರು ನಾವು ಗ್ಯಾರಂಟಿಗಳನ್ನೆಲ್ಲ ಕೊಡ್ತಾ ಇರೋದು ಸುಳ್ಳು, ಮುಂದೆ ಲೋಕಸಭಾ ಚುನಾವಣೆ ನಂತರ ಅದು ಸ್ಥಗಿತಗೊಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ, ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಮತದಾರರೊಳಗೆ ಕೇಳ್ಕೊಳ್ಳೋದೇನೆಂದರೆ, ಅದಕ್ಕೆಲ್ಲ ನೀವು ಕಿವಿ ಕೊಡಬೇಡಿ. ಯಾಕಂದರೆ ನಮ್ಮ ಕಾಂಗ್ರೆಸ್ ಯಾವತ್ತೂ ಕೈಯಿಂದ ಕೊಟ್ಟಿರೋದನ್ನ ಯಾವತ್ತೂ ಕಿತ್ಕೊಂಡಿಲ್ಲ. ಯಾವಾಗಲೂ ನಮ್ಮ ಏನಿದ್ರು ಕೈ ಇರೋದು ಕೊಡೋದೇ ಅಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನಿನ್ನೆ ಮೋದಿ ಅವರು ಬಂದರು ಸರ್, ನೀವು ಕಾಂಗ್ರೆಸ್ ಅವ್ರು ಪ್ರತಿಭಟನೆಯನ್ನು ಮಾಡಿದ್ರಿ, ಕಂಬು ಚಳವಳಿ.
ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ನಮ್ಮ ಕೇಂದ್ರ ಸರ್ಕಾರದಿಂದ ಏನೇನು ನಮಗೆ ಬರಬೇಕಾಗಿದೆಯೋ ಟ್ಯಾಕ್ಸ್ ಆಗಲಿ ಏನಾಗಲಿ ಅದು ಯಾವುದು ಬಂದಿಲ್ಲ. ಆದ್ದರಿಂದ ನಾವು ಮಾಡಿರೋದು ಸರಿ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಪಂಚಯೋಜನೆ ಈ ಸರಿ ಓಟಾಗಿ ಪರಿವರ್ತನೆ ಆಗುತ್ತೆ ಸರ್ MP.
100% guarantee ಬಡವರಿಗೆ, ರೈತರಿಗೆ, ಕಾರ್ಮಿಕರಿಗೆ ತಲುಪಿದೆ. ಆದ್ದರಿಂದ ಅವರ ಜೀವನದಲ್ಲಿ ಒಂದು ಹೊಸ ಬೆಳವಣಿಗೆಯನ್ನಾಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ 26ನೇ ಲೋಕಸಭಾ ಚುನಾವಣೆಗೆ ಖಂಡಿತ ನಮ್ಮ ಕಾಂಗ್ರೆಸ್ಗೆ ಜನ ಮತದಾರರು ನಮ್ಮನ್ನು ಕೈ ಕೈ ಹಿಡಿತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೋಡಿ, ಪುನರಾಯ್ಕೆ ಬಯಸಿ ಅನ್ನೋದು ಸುರೇಶ್ ಅವರು ಪುನರಾಯ್ಕೆ ಬಯಸ್ತಾ ಇದ್ದಾರೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ನಮ್ಮ ಕ್ಷೇತ್ರದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಜನತೆ ಏನಿದ್ದಾರೆ ಅವರು ಡಿಕೆ ಸುರೇಶ್ ಅವರೇ ಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ ವರ್ಕ್ ಮಾಡತಕ್ಕಂಥ ಜನಗಳು ಬೇಕು ನಮ್ಗೆ. ಇವಾಗ ನಾಯಕರುಗಳು ಅಂತ ಹೇಳಿದ್ರೆ AC ರೂಮಲ್ಲಿ ಇರ್ತಾರೆ, AC ಕಾರಲ್ಲಿ ಇರ್ತಾರೆ, ಕೆಳಗಡೆ ಇಳಿದು ಕಷ್ಟಪಟ್ಟು ಕೆಲಸ ಮಾಡೋಂಥ ಜನಗಳ ಬಗ್ಗೆ ಯೋಚನೆ ಮಾಡತಕ್ಕಂಥವರೇ ಇರಲ್ಲ. ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿಕೆ ಶಿವಕುಮಾರ್ ಸಾಹೇಬರು ಸೇರಿ ಏನು ಪಂಚ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಇವತ್ತಿನ ದಿವಸ, ಇದರಿಂದ ಇಡೀ ಲೊಕ್ಯಾಲಿಟಿ, ಬರೀ ನಮ್ಮ ಕ್ಷೇತ್ರ ಮಾತ್ರ ಅಲ್ಲ, ಇಡೀ ರಾಜ್ಯದ ಹೆಣ್ಣು ಮಕ್ಕಳು ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಒಲವು ತೋರಿಸ್ತಾ ಇರೋದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ. ಎಷ್ಟೋ ಜನ ಎಷ್ಟೋ ದೇವಸ್ಥಾನಗಳನ್ನ ಜೀವನದಲ್ಲೇ ನೋಡಿರಲಿಲ್ಲ, ಅಂಥವರೆಲ್ಲ ಇವತ್ತು ಪ್ರತಿ ದೇವಸ್ಥಾನಗಳಿಗೂ ಹೋಗಿ ಬರ್ತಾರೆ. ಆ ಬಸ್ಸುಗಳಲ್ಲಿ ಓಡಾಡೋದ್ರಿಂದ ಈ ಸಣ್ಣ ಪುಟ್ಟ ವ್ಯಾಪಾರಿಗಳು ಯಾರಿದ್ದಾರೆ, ಹೋಟ್ಲವರಾಗ್ಬೋದು, ಅಂಗಡಿಗಳವರಾಗ್ಬೋದು, ಅಥವಾ ಸಣ್ಣ ಪುಟ್ಟ ಬೀದಿ ವ್ಯಾಪಾರಿಗಳಾಗ್ಬೋದು, ಇವರುಗಳ ಜೀವನಕ್ಕೂ ಒಂದು ದಾರಿ ಆಗಿದೆ ಪ್ರತಿಯೊಬ್ಬರಿಗೂ. ಹಾಗಾಗಿ ಸುರೇಶ್ ಅವ್ರಿಗೆ ತುಂಬ ಅಭಿಮಾನದಿಂದ ಇಲ್ಲಿ ಜನ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ಸಪೋರ್ಟು ತುಂಬಾ ಜಾಸ್ತಿ ಆಗಿದೆ ನಮಗೆ ಅಂತಕ್ಕಂಥದ್ದು.
ಮಹಿಳಾ ಓಟು ಕಾಂಗ್ರೆಸ್ ಗ್ಯಾರಂಟಿ ಓಟು ಈ ಸರಿ ವರ್ಕೌಟ್ ಆಗುತ್ತೆ ಸರ್?
100% ವರ್ಕೌಟ್ ಆಗುತ್ತೆ. 100ಕ್ಕೆ 100ರಷ್ಟು ಮಹಿಳೆಯರು ನಮ್ಮ ಜೊತೆಗಿದ್ದಾರೆ. ಅವರ ಆಶೀರ್ವಾದ, ತಾಯಂದಿರು, ಅಕ್ಕ ತಂಗಿಯರ ಆಶೀರ್ವಾದ ನಮ್ಮ ಪಕ್ಷಕ್ಕಿದ್ದೇ ಇದೆ. ನಮ್ಮ ಡಿಕೆ ಸುರೇಶ್ ಅವರು ಅತ್ಯಂತ ಲೀಡ್ನಲ್ಲಿ ಗೆಲ್ತಾರೆ ಅನ್ನತಕ್ಕಂಥ ಒಂದು ಬಲವಾದ ನಂಬಿಕೆ ಕೂಡ ನಮಗಿದೆ.
ಮೈತ್ರಿ ಅಭ್ಯರ್ಥಿ ಏನೇ ಎಫೆಕ್ಟ್ ಆಗಲ್ವಾ ಗ್ರಾಮಾಂತರದಲ್ಲಿ?
ಆ ಮೈತ್ರಿ ಅದ್ರ ಬಗ್ಗೆ ಮಾತಾಡೋಕ್ಕೆ ಬೇಜಾರು ಅನಿಸುತ್ತೆ ನಮಗೆ. ಯಾಕಂತ ಹೇಳಿದ್ರೆ ಅವರು ಒಂದು ಕೋಮುವಾದದ ಪಕ್ಷ, ಇನ್ನೊಂದು ಗುಳ್ಳೆನರಿ ಅಂತ ಪಕ್ಷ. ಅವರು ಏನು ನಾಟಕಗಳಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದು ಇಡೀ ಜನತೆಗೆ ಅವರೇ ತೋರಿಸ್ಕೊಟ್ಟಿದ್ದಾರೆ. ಅವರು ಬೈತಾ ಇದ್ರು ಒಂದು ಕಾಲದಲ್ಲಿ. ಅವರು ದೇವೇಗೌಡರು ತುಂಬ ಪರಮೋಚ್ಚ ನಾಯಕರು, ನಮ್ಮ ರಾಜ್ಯದಿಂದ ಹೋದ ಪ್ರಧಾನಮಂತ್ರಿಗಳಾಗಿದ್ದಂಥವ್ರು. ಅವ್ರ ಬಗ್ಗೆ ನಮಗೆ ತುಂಬಾ ಗೌರವ ಇದೆ. ಅವ್ರು ಏನು ಕೆಲಸ ಮಾಡಿದ್ದಾರೆ ಬಿಟ್ಟಿದ್ದಾರೆ ಅದನ್ನೆಲ್ಲ ನಾವು ಮಾತಾಡೋಕ್ಕೆ ತಯಾರಿಲ್ಲ. ಆದರೆ ಅವರು ಏನು ಅವ್ರದ್ದು ಒಂದು ಬುನಾದಿ ಇತ್ತು, ಅವ್ರ ಪಕ್ಷನ ಸಂಘಟನೆ ಮಾಡೋಕ್ಕಾಗಲಿ ನಮ್ಮ ರಾಜ್ಯದ ಜನತೆ ಮುಂದೆ ಅವ್ರು ಹೇಳ್ತಾ ಇದ್ದಿದ್ದು ಅದೆಲ್ಲ ಇವತ್ತಿನ ದಿವಸ ಹುಸಿ ಅನ್ನತಕ್ಕಂಥ ಅದನ್ನು ತೋರಿಸ್ಕೊಟ್ಟಿದ್ದಾರೆ ಅವರು.
ಒಟ್ಟಾರೆ ಜನತೆಗೆ ಏನ್ ಕೇಳ್ತಾರೆ ಸರ್ ಗ್ರಾಮಾಂತರದ ಜನತೆ?
ದಯಮಾಡಿ ಡಿಕೆ ಸುರೇಶ್ ಸಾಹೇಬರಿಗೆ ಹಸ್ತದ ಗುರುತಿಗೆ ತಮ್ಮ ಮತನ ಚಲಾಯಿಸಿ ಒಂದು ಗ್ರಾಮಾಂತರ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಮಾಡೆಲ್ ಕ್ಷೇತ್ರ ಮಾಡಬೇಕು ಅನ್ನತಕ್ಕಂಥ ಒಂದು ಶಪಥವನ್ನು ಇವತ್ತಿನ ದಿವಸ ಡಿಕೆ ಸುರೇಶ್ ಅವರು ತಗೊಂಡಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿಕೆ ಶಿವಕುಮಾರ್ ಸಾಹೇಬರು ಕೊಟ್ಟಂಥ ಗ್ಯಾರಂಟಿಗಳು ನೀವೆಲ್ಲ ಉಪಯೋಗಿಸ್ತಾ ಇದ್ದೀರಾ, ಎಲ್ಲ ಪಕ್ಷದವರನ್ನು ಉಪಯೋಗಿಸ್ತಾ ಇದ್ದೀರಾ. ಅದಕ್ಕೆ ಒಂದು ಇದು ಕೊಡಬೇಕು ಅಂತ ತಮ್ಮ ಒಂದು ಮತವನ್ನು ಕೊಟ್ಟು ಅತ್ಯಂತ ಲೀಡ್ನಲ್ಲಿ ಗೆಲ್ಲಿಸಬೇಕು ನಮ್ಮ ಡಿಕೆ ಸುರೇಶ್ ಸಾಹೇಬ್ರನ್ನ ಅಂತ ಕೇಳ್ಕೊಂತೀನಿ.
ನಾನು ಏನು ಹೇಳ್ತೀನಿ ಅಂದರೆ, ಡಿಕೆ ಸುರೇಶ್ ಅವರು ಮೊದಲನೇದಾಗಿ ನಮ್ಮ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರ ಏನು ನುಡಿದಂತೆ ನಡೆದಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಮಾತು, ಇವತ್ತು ಅವ್ರು ಕೊಟ್ಟಿರುವಂಥ 5 ಗ್ಯಾರಂಟಿಗಳು ಉಪಯೋಗ ಆಗಿರೋದೇ ಬಡವ್ರಿಗೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಕೂಲಿ ಮಾಡೋರ್ಗೆ. ಇವತ್ತು ಫಸ್ಟು ನಾನು ಬಸ್ ಫ್ರೀ ಅನ್ನೋದಕ್ಕೆ ಒಂದು 2 ಉದಾಹರಣೆ ಕೊಡ್ತೀನಿ. ಬಸ್ ಫ್ರೀ ಇವತ್ತು ಮಾಡಿದ್ದಾರೆ, ನಿಜವಾಗ್ಲೂ ಅನುಕೂಲ ಆಗಿರೋದು ಯಾರಿಗ್ ಗೊತ್ತಾ? ಬೆಳಗ್ಗೆ ಎದ್ದು 4 ಗಂಟೆಗೆ ಮಾರ್ಕೆಟ್ಗೆ ಹೋಗ್ತಾರೆ ಹೂವು ತರೋದಕ್ಕೆ. ಹೂವು ತರಕ್ಕೆ ಹೋಗೋಂಥ ಮಹಿಳೆಯರು ಅವರು ಅವ್ರ ಬಸ್ ಚಾರ್ಜ್ ಜೊತೆಗೆ ಅವ್ರು ಹಾಕೊಂಬರೋಂಥ ಲಗೇಜಿಗೂ ದುಡ್ಡು ಕೊಡಬೇಕಾಗಿತ್ತು. ಇವತ್ತು ಬೆಳಗ್ಗೆ ಎದ್ದು ಮಾರ್ಕೆಟ್ಗೆ ಹೋಗುವಂಥ ಹೆಣ್ಮಕ್ಳು, ಹೂವು ತರೋರು, ತರಕಾರಿ ತರೋರು, ಪ್ರತಿ ಅವ್ರಿಗೆ ಎಸ್ಪೆಷಲಿ ಹೆಲ್ಪ್ ಆಗಿರೋದು. ಬೆಳಗ್ಗೆ 4 ಗಂಟೆಗೆ ಹೋಗ್ತಾರೆ, ಸಂಜೆ 4 ಮತ್ತೆ ಸಂಜೆ ಹೋಗ್ತಾರೆ. ಇವರು ಹೋಗ್ತಾ ಬರ್ತಾ ಅವರು ಬಸ್ ಚಾರ್ಜ್ ದಿನಕ್ಕೆ 200 ರೂಪಾಯಿ ಅಂದ್ರೆ ಆ 200 ರೂಪಾಯಿ ತಿಂಗ್ಳಿಗೆ ಎಷ್ಟಾಗುತ್ತೆ, ವರ್ಷಕ್ಕೆ ಎಷ್ಟಾಗುತ್ತೆ, ಅದನ್ನ ನಾವು ಯೋಚನೆ ಮಾಡಬೇಕು. ಅನುಕೂಲ ಇದರಿಂದ 100ಕ್ಕೆ 100% ಮಹಿಳೆಯರಿಗೆ ಅನುಕೂಲ ಆಗಿದೆ. ಯಾವುದರಿಂದ? ಬಸ್ ಫ್ರೀ ಆಗಿರೋದ್ರಿಂದ. ಎರಡನೇದು ಬಂದು ಕರೆಂಟು 200 ಯೂನಿಟ್ ಫ್ರೀ ಮಾಡಿದ್ರೆ ಇದನ್ನ ಪ್ರತಿಯೊಬ್ರು ಬಳಸ್ಕೊಂತ ಇದ್ದಾರೆ. ಯಾರು ಸ್ವಂತ ಮನೆಯವರು ಅಲ್ಲದೆ ಬಾಡಿಗೆ ಮನೆಯಲ್ಲಿ ಇರೋರು ಕೂಡ ಬಳಸ್ಕೊಂತ ಇದ್ದಾರೆ. ಯಾಕಂದ್ರೆ ಇದನ್ನ ನಾವೇ ಮಾಡ್ಕೊಟ್ಟಿದ್ದೀವಿ. ಬಾಡಿಗೆ ಮನೆಯಲ್ಲಿರೋರ್ಗೆ ಗೊತ್ತಿಲ್ಲ, ಸ್ವಂತ ಮನೆಯವ್ರದ್ದು ಮಾತ್ರ ಮಾಡ್ಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ನಾವು ಬಾಡಿಗೆ ಮನೆಯವ್ರದ್ದು ಕೂಡ ಆಧಾರ್ ಕಾರ್ಡ್ ತಗೊಂಡು ಕರೆಂಟ್ ಬಿಲ್ ತಗೊಂಡು ಅವ್ರಿಗೆ 200 ಯೂನಿಟ್ ಫ್ರೀ ಮಾಡ್ಸಿದೀವಿ. ಇದು ಕೂಡ ಫ್ರೀ ಆಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಕೋಟ್ಯಾನುಗಟ್ಲೆ ಸಾಲ ಇದೆ ರೀ. ಯಾರ್ದು ಕರೆಂಟ್ ಯಾರು ಅವ್ರನ್ನ ಕೇಳ್ತಾರೆ? ಯಾರು ಕೇಳಲ್ಲ. ಅದೇ 10,000 ಇದ್ರೆ ಬಡವ್ರ ಮನೆಗೆ ಬಂದು ಕರೆಂಟ್ ಕಟ್ ಮಾಡಿ ಹೋಗ್ತಾ ಇದ್ರು. ಆದ್ರೆ ಇವತ್ತು 200 ಯೂನಿಟ್ ಫ್ರೀ ಮಾಡಿರೋದ್ರಿಂದ ಪ್ರತಿಯೊಬ್ರು ನೆಮ್ಮದಿಯಾಗಿ ಕೂಲಿ ಮಾಡ್ಕೊಬಂದು ಮಲ್ಕೊಂತ ಇದ್ದಾರೆ. ಇದು ಕೂಡ 200 ಯೂನಿಟ್ ಫ್ರೀ ಆಗಿದೆ. ಮೂರನೇದು ಬಂದು ಅಕ್ಕಿ. ಅಕ್ಕಿ ನಿಜವಾಗ್ಲೂ ನನಗೆ ಬಂದು ಹೇಳ್ತಾರೆ, ಏನು 5 ಕೆಜಿ ಅಕ್ಕಿ ಕೊಡ್ತಾ ಇದ್ರಮ್ಮ, ಇವಾಗ ಹಂಗ 2 ಕಾಸು ಹಾಕಿರೋದಕ್ಕೆ ಇನ್ನೊಂದು 5 ಕೆಜಿ ಹೋಗಿ ನಾವು ಕೊಂಡ್ಕೊಂಡ್ ಬರ್ತಾ ಇದೀವಿ ಅಂತ. ಅಕ್ಕಿ ಫ್ರೀ ಕೊಡ್ತಾ ಇರೋದ್ರಿಂದ ಕೂಡ ಅನುಕೂಲ ಆಗಿದೆ. ಹಾಗಾಗಿ ಅವ್ರು ಕೊಟ್ಟಿರುವಂತ ಗ್ಯಾರಂಟಿಗಳು ಖಂಡಿತ ಯಾರಿಗೂ ಲಾಸ್ ಆಗಿಲ್ಲ. ಅದು ಅಲ್ಲದೆ ಡಿಕೆ ಸುರೇಶ್ ಅವರು ಕೆಲಸ ಮಾಡಿದ್ದಾರೆ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವ್ರು ಕೆಲಸ ಮಾಡದೇ ಇಲ್ಲ, ಅವ್ರು ಕೆಲಸ ಮಾಡಿರೋದಕ್ಕೆ ಇವತ್ತು ಇಷ್ಟು ಜನ ಇಲ್ಲಿ ಬಂದಿರೋದು. ಹಾಗಾಗಿ ದಯವಿಟ್ಟು ಅವ್ರಿಗೆ ಮತ ಹಾಕಿ ಅವ್ರನ್ನ ಗೆಲ್ಲಿಸಿ ನಮಗೆ ಬೇಕಾಗಿರುವಂಥ ಸೌಕರ್ಯಗಳನ್ನ ಮಾಡಿಸ್ಕೊಳ್ಳೋಣ.
ಐತೆ ಇವತ್ತು ಡಿಕೆ ಸುರೇಶ್ ಅಣ್ಣವರು ಬಡವರು ಸಾಹುಕಾರ ಅಂತೇನಿಲ್ಲ, ಎಲ್ಲರಿಗೂ ರೆಸ್ಪಾನ್ಸ್ ಮಾಡ್ತಾರೆ. ಇವತ್ತು 1000 ರೂಪಾಯಿ ಇರೋ ಕರೆಂಟ್ ಬಿಲ್ ಬಂದ್ರೆ ಮನೇಲಿ ಮೀಟರ್ ಕಟ್ ಮಾಡೋರಲ್ವಾ? ಅವತ್ತು ಯಾಕೆ ಕೇಳಲಿಲ್ಲ? ಇವತ್ತು ಯಾವಾಗೂ ಡಿಕೆ ಸುರೇಶ್ ಅಣ್ಣ ಮೇಲೆ, ಅವ್ರ ಅಣ್ಣನ ಮೇಲೆ ಕಾಮೆಂಟ್ ಮಾಡ್ತಾರಲ್ವಾ, ಬೇರೆಯವ್ರ ಮೇಲೆ ಯಾಕೆ ಮಾಡಲ್ಲ? ಸುರೇಶ್ ಅಣ್ಣ ಇವತ್ತು 5 ಥರ ಗ್ಯಾರಂಟಿ ಕೊಟ್ಟರು. ಪ್ರತಿಯೊಂದಕ್ಕೂ ಮನವೊಲಿಸಿ ಯಾರೇ ಹೋಗ್ಲಿ, ಹೆಣ್ಮಕ್ಳು ಏನಾದ್ರು ಕೇಳಿದ್ರೆ ಹೌದಮ್ಮ ನಿನ್ಗಿಂತ ಕಷ್ಟ, ಸರಿ ಅಮ್ಮ ನಾನು ಮಾಡ್ಕೊಡ್ತೀನಿ ಅಂತಾರೆ. ಅಂತ ಏನಂಗ್ ನಾವು ವೋಟ್ ಮಾಡಕ್ಕಿರ ನಮ್ಮ ಸುರೇಶ್ ಅಣ್ಣನ ಗೆಲ್ತಾರಣ್ಣ.
ಜಿಲ್ಲೆಯಲ್ಲಿ ಗ್ರಾಮಾಂತರ ಯಾರಮ್ಮ ಗೆಲ್ತಾರೆ?
డికే శివకుమార్ సార్ క్యాన్వాస్కి వచ్చారు. ఆయన తరపున మేము కూడా క్యాన్వాస్ చేస్తున్నాము. ఇప్పుడు యాక్చువల్గా అపార్ట్మెంట్స్ అంతా ఆయన చాలా కాన్సన్ట్రేట్ చేశారు. దానికి చాలా మంచి రెస్పాన్స్ వచ్చింది. మేము అది కంటిన్యూ చేసుకోవాలని చెప్పేసి ఉన్నాము. సార్ కూడా సపోర్ట్ చేస్తున్నారు ఫుల్గా. అది ఆయనకి ఫుల్ సపోర్ట్ ఉంది అని చెప్పేసి మా వంతు ఇది.